ಹಲೋ, ಇವತ್ತು ಆಟಿ ಅಮಾವಾಸ್ಯೆ. ಆಟಿ ಅಮಾವಾಸ್ಯೆ ಎಂದು ತುಳುನಾಡಿನಲ್ಲಿ ಒಂದು ವಿಶೇಷ ಸಂಪ್ರದಾಯವಿದೆ. ಅದೇನೆಂದ್ರೆ ಪಾಲೆ ಮರದ ತೊಗಟೆಯನ್ನು ತಂದು ಅದರಿಂದ ಕಷಾಯ ಮಾಡಿ ಕುಡಿತಾರೆ. ತುಂಬಾ ಕಹಿಯಾಗಿರುತ್ತೆ, ಆದ್ರೆ ಇದರ ಗುಣ ಮಾತ್ರ ಅಷ್ಟೊಂದಿದೆ ಅಂತೆ. ಈ ಸಮಯದಲ್ಲಿ ಇದನ್ನ ಕುಡಿದ್ರೆ ಇದು ನಮಗೆ ಒಂದು ವರ್ಷದವರೆಗೆ ನಮ್ಮ ಆರೋಗ್ಯ ವೃದ್ಧಿಗೆ ಸಹಾಯ ಮಾಡುತ್ತೆ ಅಂತ ಹೇಳಲಾಗುದು. ಈ ಪಾಲೆ ಮರ ಇದೆಯಲ್ಲ, ಇದರ ತೊಗಟೆಯನ್ನು ಸೂರ್ಯನ ಕಿರಣಗಳು ಬೀಳಕ್ಕಿಂತ ಮೊದಲೇ ಕೆತ್ತಿ ತರಬೇಕು ಅಂತ ಹೇಳ್ತಾರೆ. ಅಂದ್ರೆ ಸ್ವಲ್ಪ ಬೆಳಕರಿದಿದೆ. ಇದನ್ನು ಕೆಲವರು ಕಲ್ಲಿನಿಂದ ಕೆತ್ತಿ ತಂದ್ರೆ, ಇನ್ನು ಕೆಲವರು ಲೋಹ ಬಳಸ್ತಾರೆ. ಅಂದ್ರೆ ಕತ್ತಿಯಿಂದೆಲ್ಲ ಕೆತ್ತಿ ತಂದು ಇದರ ತೊಗಟೆಯಿಂದ ಕಷಾಯ ಮಾಡಿ ಕುಡಿತಾರೆ. ಇನ್ನು ಕೆಲವರು ಪಾಲೆ ಮರ ತೇಳಿ ಬೇರೆ ಯಾವುದೋ ಮರದ ತೊಗಟೆ ಕೆತ್ತಿ ತಂದು ಅದರಿಂದ ತುಂಬಾ ಅನಾಹುತ ಆದ ಘಟನೆಗಳು ಕೂಡ ನಡೆದಿರೋದಿದೆ. ಹಾಗಾಗಿ ನಾವು ಮರವನ್ನು ಚೂಸ್ ಮಾಡುವಾಗ ತುಂಬಾನೇ ಎಚ್ಚರಿಕೆ ವಹಿಸ್ಬೇಕು. ಇದು ನಮ್ಮ Dharmastala ದಲ್ಲಿರುವ ಮರ. ನಮ್ಮ ಮನೆಯಲ್ಲಿ ತುಂಬಾ ಜನ ಈಗಲೇ ಬಂದು ಕೆತ್ತಿ ಹೋಗಿದ್ದಾರೆ. ನಾವು ಸ್ವಲ್ಪ ತೊಗಟೆ ತಂದು ಈಗ ಕಷಾಯ ಮಾಡ್ತಿದ್ದೀವಿ. ಇದ್ರ ಗುಣ ಎಷ್ಟಿದೆ ಅಂದ್ರೆ, ಮಳೆಗಾಲದಲ್ಲಿ ಸಾಮಾನ್ಯವಾಗಿ ಕಾಡುವ ಮಲೇರಿಯಾ, ಅತಿಸಾರ ಮತ್ತೆ ಚರ್ಮದ ಸಮಸ್ಯೆ ಇದೆಯಲ್ಲ, ಅಂತಹ ಕಾಯಿಲೆಗಳನ್ನು ತಡೆಗಟ್ಟುವ ಒಂದು ಶಕ್ತಿ ಈ ತೊಗಟೆಯಲ್ಲಿದೆಯಂತೆ.
ಈ ಕಷಾಯ ಇದೆಯಲ್ಲ, ಇದನ್ನು ಸಾಂಪ್ರದಾಯಿಕ ರೀತಿಯಲ್ಲೇ ಮಾಡ್ತಾರೆ. ಕಲ್ಲಿನಲ್ಲೇ ಜಜ್ಜಿ ಮಾಡುವಂತಹ ಒಂದು ಕಷಾಯ. ಇದಕ್ಕೆ ಯಾವುದೇ ಮಿಕ್ಸಿ ಅಂಥದ್ದೇನು ಬಳಸಲ್ಲ. ಪಾಲೆ ಮರದ ತೊಗಟೆ ತಂದು ಅದನ್ನು ಚಿಕ್ಕ ಚಿಕ್ಕ ತುಂಡುಗಳಾಗಿ ಮಾಡಿ ಅದಕ್ಕೆ ಕಾಳು ಮೆಣಸು, ಜೀರಿಗೆ, ಬೆಳ್ಳುಳ್ಳಿ ಮತ್ತೆ ಅರಿಶಿಣ ಇಷ್ಟು ಹಾಕಿ ಜಜ್ಜಿ ಅದರ ರಸ ಹಿಂಡಿ ಮಾಡುವಂತಹ ಒಂದು ಕಷಾಯ ಇದಾಗಿದೆ. ಈ ಕಷಾಯ ಒಂದು 20 ಮಿಲಿ ಅಥವಾ 40 ಮಿಲಿಯಷ್ಟು ಮಕ್ಕಳಾದ್ರೆ ಸ್ವಲ್ಪ ಕೊಡ್ತಾರೆ, ದೊಡ್ಡವರಾದ್ರೆ ಒಂದು ಲೋಟದಷ್ಟು ಕುಡಿತಾರೆ. ಅಷ್ಟು ಕುಡಿದ್ರೆ ಸಾಕು, ಅದರ ಫಲ ಒಂದು ವರ್ಷದವರೆಗೆ ಇರುತ್ತಂತೆ. ನಮ್ಮ ದೇಹದಲ್ಲಿ ಜೀರ್ಣಕ್ರಿಯೆಯಿಂದ ಹಿಡಿದು ರೋಗ ನಿರೋಧಕ ಶಕ್ತಿ ಹೆಚ್ಚಿಸುವಷ್ಟು ಗುಣ ಈ ಒಂದು ಕಷಾಯಕ್ಕೆ ಇದೆ ಅಂತ ಹೇಳ್ತಾರೆ. ಹೀಗೆ ಸಾಕಷ್ಟು ಔಷಧೀಯ ಗುಣಗಳನ್ನು ಹೊಂದಿರುವಂತಹ ಕಷಾಯ ಇದಾಗಿದೆ. ಆ ಕಾರಣದಿಂದಲೇ ಇವತ್ತು ಪ್ರತಿಯೊಂದು ಮನೆಗಳಲ್ಲಿ ಈ ಕಷಾಯವನ್ನು ಮಾಡಿ ಕುಡಿತಾರೆ. ಮತ್ತೆ ದೇವಸ್ಥಾನಗಳಲ್ಲಿ, ಈಗ Dharmastala ಸುತ್ತಮುತ್ತಲಿನ ಆ ಭಾಗದ ಯಾವುದೇ ದೇವಸ್ಥಾನಗಳಿಗೆ ಹೋದ್ರೆ ಈ ದಿನ ಪ್ರಸಾದ ರೂಪವಾಗಿ ನಿಮಗೆ ಈ ಕಷಾಯ ಕೂಡ ಸಿಗುತ್ತೆ.
ಇದನ್ನು ಪಾಲೆ ಮರ, ಈ ಮರವನ್ನು ಹಾಳೆ ಮರ ಅಂತ ಕರೀತಾರೆ ಕನ್ನಡದಲ್ಲಿ. ಹಾಳೆ ಮರ ಅಂದ್ರೆ ಹಿಂದೆ ಇದು ಹಲೆಗೆಲ್ಲ ಮಾಡ್ತಿದ್ರಲ್ಲ, ಬರೆಯುವ ಹಲೆಗೆ, ಅದನ್ನು ಈ ಮರದಿಂದ ತಯಾರು ಮಾಡ್ತಿದ್ರಂತೆ. ಈ ಮರಕ್ಕೆ ಒಂದು ದೈವಿಕ ಸ್ಥಾನಮಾನ ನೀಡಲಾಗಿದೆ. ಇದರಲ್ಲಿ ಪ್ರತಿ ಗೊಂಚಿನಲ್ಲಿ 7 ಎಲೆ ಇರುತ್ತೆ. ಹಾಗಾಗಿ ಈ ಮರವನ್ನು ಸಪ್ತಪರ್ಣಿ ಮರ ಎಂದು ಕೂಡ ಕರೀತಾರೆ. ಹಿಂದಿನ ಕಾಲದಲ್ಲಿ ಈ ವ್ಯಾಕ್ಸಿನ್ ಅಂತದೇನು ಇರ್ಲಿಲ್ಲ. ಆದ್ರೆ ಅವ್ರು ಮಾಡ್ತಿದ್ದ ಇಂಥ ಒಂದು ಕೆಲವೊಂದು ಔಷಧಿಗಳೇ ಅವ್ರಿಗೆ ಒಂದು ವ್ಯಾಕ್ಸಿನ್ ಗುಣವನ್ನು ನೀಡ್ತಿದ್ದಿದ್ದು ಮಾತ್ರ ಅಷ್ಟೇ ಸತ್ಯ. ಈ ಕಷಾಯ ಕೂಡ ಅಷ್ಟೇ, ಒಂದು ವರ್ಷ ಆರೋಗ್ಯವನ್ನು ಕಾಪಾಡುವಂತ ಗುಣ ಈ ಒಂದು ಕಷಾಯಕ್ಕಿದೆ.